TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಅಮ್ಮಿನಬಾವಿ ಗ್ರಾಮದ ಸುಪುತ್ರ ಪೊಲೀಸ್ ಇಲಾಖೆಯಲ್ಲಿ ಪಿಎಸ್ಐ ಆಗಿ ಆಯ್ಕೆ ಶ್ರೀ ಚಿದಾನಂದ ಬಾಬು ಹುಣಸಾಳಿ ಆಯ್ಕೆಯಾದ ಕಾರಣ ಅಮ್ಮಿನಬಾವಿ ಗ್ರಾಮದಲ್ಲಿ ಇಂದು ಸಡಗರ ಸಂಭ್ರಮವೇ ಸಂಭ್ರಮ. ಅವರಿಗೆ ಇಂದು ಗ್ರಾಮಸ್ಥರು, ಸಮಸ್ತ ಅಭಿಮಾನಿಗಳು ಇಂದು ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಪೇಟ ಸುತ್ತಿ, ಗುಲಾಲ್ ಎರಚಿ, ಪಟಾಕ್ಷಿ ಸಿಡಿಸಿ, ಸಡಗರದಿಂದ, ಸಂಭ್ರಮದಿಂದ, ವಿಜೃಂಭಣೆಯಿಂದ, ಡಿಜೆ ವಾದ್ಯದಿಂದ ಮೂಲಕ ಮೆರವಣಿಗೆ ಮಾಡಲಾಯಿತು. ಅನೇಕ ಗಣ್ಯಮಾನ್ಯರು, ಗ್ರಾಮಸ್ಥರು, ಗೆಳೆಯರ ಬಳಗದವರು, ಬಂಧು ಬಳಗದವರು ಸತ್ಕರಿಸಿ, ಗೌರವಿಸಿ ಹರ್ಷ ವ್ಯಕ್ತಪಡಿಸಿದರು. ಚಿದಾನಂದ್ ಬಾಬು ಹುಣಸಾಳಿ ನಿರಂತರ ಸ್ಟಡಿ ಮತ್ತು ಅಭ್ಯಾಸದ ಛಲ, ಬೆಳಕು ಸ್ಟಡಿ ಸೆಂಟರ್ ಸಂಕೇಶ್ವರದಲ್ಲಿ ಸ್ಟಡಿ ಮತ್ತು ಅವರ ಮಾರ್ಗದರ್ಶನದಿಂದ ಕಷ್ಟಪಟ್ಟು ಎಡಬಿಡದೆ ಸ್ಟಡಿ ಮಾಡಿ ಆಯ್ಕೆ ಆಗಿರುತ್ತಾರೆ. ಅವರ ವಿವರ: ಶ್ರೀ ಚಿದಾನಂದ್ ಬಾಬು ಹುಣಸಾಳಿ ಪೊಲೀಸ್ ಇಲಾಖೆಯಲ್ಲಿ ಸಿವಿಲ್ ಪಿಎಸ್ಐ ಆಗಿ ಆಯ್ಕೆ. ಮೊದಲು ಚಿದಾನಂದ್ ಬಾಬು ಹುಣಸಾಳಿಯವರು ಅಟ್ಲರಿ ಆರ್ಮಿಯಲ್ಲಿ ಸೈನಿಕರಾಗಿ ಹದಿನೇಳು ವರ್ಷ ದೇಶ ಸೇವೆ ಮಾಡಿ ನಿವೃತ್ತ ಹೊಂದಿದ್ದರು. ಮಿಲಿಟರಿಯಲ್ಲಿ ಭರ್ತಿ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ದೀರ್ಘವಾಗಿ ಸೇವೆ ಸಲ್ಲಿಸಿ ಸೇವಾ ನಿವೃತ್ತರಾಗಿದ್ದಾರೆ. ಈ ಒಂದು ಪೊಲೀಸ್ ಇಲಾಖೆಯಲ್ಲಿ ಸಿವಿಲ್ ಪಿಎಸ್ಐ ಮೂರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪರೀಕ್ಷೆ ನಡೆದಿತ್ತು. ಇಪ್ಪತ್ತಾರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಫಲಿತಾಂಶ ಪ್ರಕಟಣೆ ಆಗಿ ಇವರು ಆಯ್ಕೆ ಆಗಿರುತ್ತಾರೆ. ಇವರ ಕುಟುಂಬದ ಮಾಹಿತಿ: ತಂದೆ ಬಾಬು ಅಪ್ಪಣ್ಣ ಹುಣಸಾಳಿ, ತಾಯಿ ಸರೋಜಿನಿ ಬಾಬು ಹುಣಸಾಳಿ, ಅಣ್ಣ ಪ್ರಭುದೇವ್ ಬಾಬು ಹುಣಸಾಳಿ, ವೈನಿ ಲಕ್ಷ್ಮೀ ಪ್ರಭುದೇವ್ ಹುಣಸಾಳಿ, ಅಣ್ಣನ ಮಕ್ಕಳು ಅಭಿರಾಜ್ ಪ್ರಭುದೇವ್ ಹುಣಸಾಳಿ, ಆದಿತ್ಯ ಪ್ರಭುದೇವ್ ಹುಣಸಾಳಿ, ಶ್ರೀ ಚಿದಾನಂದ್ ಬಾಬು ಹುಣಸಾಳಿ, ಧರ್ಮಪತ್ನಿ ಭಾಗ್ಯಶ್ರೀ ಚಿದಾನಂದ್ ಹುಣಸಾಳಿ, ಮಗ ಅಂಕಿತ್ ಚಿದಾನಂದ್ ಹುಣಸಾಳಿ, ಕಾಕ ಶಂಕರ್ ಅಪ್ಪಣ್ಣ ಹುಣಸಾಳಿ, ತಮ್ಮ ನಾಗಪ್ಪ ಶಂಕರ್ ಹುಣಸಾಳಿ, ಹೀಗೆ ಇವರ ಕುಟುಂಬದ ಸದಸ್ಯರು ಹೊಂದಿರುತ್ತಾರೆ. ಶ್ರೀ ಚಿದಾನಂದ್ ಬಾಬು ಹುಣಸಾಳಿ ಪಿಎಸ್ಐ ಆಗಿ ಆಯ್ಕೆ ಆಗಿದ್ದಕ್ಕೆ ಎಲ್ಲೆಡೆ ಹರ್ಷ ವ್ಯಕ್ತ ಆಗಿರುತ್ತದೆ. ಅವರಿಗೆ ಮುಂದಿನ ಒಂದು ಕಾರ್ಯಕ್ಕೆ, ಸೇವೆಗೆ ಶುಭವಾಗಲಿ ಎಂದು ತೇಜ್ ಪ್ರಭು ವಾಹಿನಿ ಮೂಲಕ ಅವರಿಗೆ ಶುಭ ಹಾರೈಸುತ್ತೇವೆ. TEJ PRABHU NEWS, Amminabhavi.
ನಾನು ಚಿದಾನಂದ್ ಬಾಬು ಹುಣಸಾಳಿ, ಆ, ಮಾಜಿ ಸೈನಿಕರು, ಅಮ್ಮಿನಬಾವಿ. ಫೋರ್ not to P S ಐಯಲ್ಲಿ selection ಆಗಿದ್ದೀನಿ. ಆ, ನಾನು ಓದ್ತಾದು ಲಾಸ್ಟ್ ಮೂರು ವರ್ಷ ಆಯಿತು.
ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಓದಬೇಕಾದ್ರೆ ಒಂದು ಸಿಸ್ಟಮೆಟಿಕ್ ಸ್ಟಡಿ ಇರಬೇಕು, ಸ್ಮಾರ್ಟ್ ಸ್ಟಡಿ ಇರಬೇಕು. ಎಲ್ಲ ಓದ್ತೆ ಅಂದ್ರೆ ಟೈಮ್ ಟೇಬಲ್ ಪಂಚುವಾಲಿಟಿ ಇರಬೇಕು. ಇದೇ ಮುಖ್ಯ ಕಾರಣ. ಸ್ಪರ್ಧಾತ್ಮಕ ಎಲ್ಲ ಓದ್ತಾ ಇರ್ತಾರೆ, ಬಟ್ ಹೆಂಗ್ ಓದ್ತಾ ಇದ್ದೀವಿ, ಏನ್ ಓದ್ತಾ ಇದ್ದೀವಿ, ಯಾವ ಸ್ಮಾರ್ಟ್ ಸ್ಟಡಿ ಅಂದ್ರೆ ಏನು, ಹೆಂಗ್ ಯಾವ್ದು ಓದಿದೀವಿ, ಏನ್ ಓದ್ಬೇಕು, ಇನ್ ಮುಂದೆ ಏನ್ ಓದ್ಬೇಕು, ಲಾಸ್ಟ್ ಕ್ವಶನ್ ಪೇಪರ್ ಹೆಂಗ್ ತೆಗ್ದಾರೆ, ಅದ್ರ ಬಗ್ಗೆ ನಾವು ಇದ ಮಾಡ್ಬೇಕ್ರಿ. ಆ, ನಾನು ಲಾಸ್ಟ್ ಜನವರಿಯಿಂದ ಒಂದು ಟೈಮ್ ಟೇಬಲ್ ಮಾಡ್ಕೊಂಡಿದ್ದೆ. ಆ, ಮುಂಜಾನೆ ಆ, ಐದು ಐದುವರೆಗೆ ಹೇಳ್ತಿದ್ದೆ, ಆರು ಗಂಟೆಗೆ ಸ್ಟಡಿ, ಆರರಿಂದ ಎಂಟರ ತನಕ ವಿಡಿಯೋ ನೋಡ್ತಿದ್ದೆ. ವಿದ್ಯಾಕಾಶಿ ಕೆರೆ ಇರ್ತಿದ್ದೆ, ಆ ಥರದ ವಿಡಿಯೋ ನೋಡ್ತಿದ್ದೆ ಯೂಟ್ಯೂಬಲ್ಲಿ. ಮತ್ತೆ ಎಂಟಕ್ಕೆ ಲೈಬ್ರರಿ ಹೋಗ್ತಿದ್ದೆ, ಸಂಕೇಶ್ವರ ಆ, ಬೆಳಕು ಸ್ಟಡಿ ಸೆಂಟರ್ ಇದೆ, ಅಲ್ಲಿ ಓದ್ತಿದ್ದೆ. ಮತ್ತೆ ಸಂಜೆ ಆರು ತನಕ ಅಲ್ಲಿ ಓದ್ತಿದ್ದೆ. ಆ ನಂತರ ಬಂದೆ, ಮತ್ತೆ ವಿಡಿಯೋ ನೋಡ್ತಿದ್ದೆ. ಯಾವ ವಿಡಿಯೋ ನಾನು ನೋಡ್ತಿದ್ದೆ ಅದನ್ನ ನೋಟ್ಸ್ ಮಾಡ್ತಿದ್ದೆ. ಮತ್ತು ಸಿಲೆಬಸ್ ಬುಕ್, ನಮ್ಮ ಎಕ್ಸಾಮ್ ಹೆಂಗೆ ಹೆಂಗೆ ಸಮೀಪ ಇರ್ತವೆ ಅದನ್ನ ನಾವು ಸ್ವಂತ ನೋಟ್ಸ್ ಮಾಡ್ಬೇಕಾಗುತ್ತೆ. ಬಟ್ ಈಗ ಹುಡುಗರು ಹಂಗಿಲ್ಲ, ಫಸ್ಟ್ ಬುಕ್ ಓದ್ಕೋತ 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 ಹೋಗ್ತಾರೆ, ಅದು ಉಳಿಯಲ್ಲ ತಲೆಯಲ್ಲಿ. ನಾವು ತಲೆಯಲ್ಲಿ ಉಳಿಬೇಕಂದ್ರೆ ಅದನ್ನ ನೋಟ್ಸ್ ಬರಿಬೇಕು. ಒಮ್ಮೆ ಒಂದ್ ಹತ್ತು ಸರಿ ಓದಕ್ಕಿಂತ ಒಮ್ಮೆ ಬರೆದ್ರೆ ಚೆನ್ನಾಗಿರುತ್ತೆ ಅಂತಾರೆ. ಹಾಗೆ ನೋಟ್ಸ್ ಮಾಡ್ಕೋತ ಹೋಗ್ಬೇಕು. ನಾನು ಒಂದೇ ನೋಟ್ಸು ಎರಡು ಮೂರು ಮೂರು ನಾಲ್ಕು ನಾಲ್ಕು ಸರಿ ಆಗಿದೆ, ಬಟ್ ನಾ ಅದ್ನ ಬರಿತಾ ಇರ್ತಿರ್ತೀನಿ. ಇಲ್ಲ ನಾ ಬರ್ದೇನೆ ಇಲ್ಲ ಹಂಗೇನ್ ಮಾಡ್ತಿರ್ತಿರ್ಲಿಲ್ಲ. ಮತ್ತೆ ಓದ್ಬೇಕಾದ್ರೆ ಕರೆಂಟ್ ಅಫೇರ್ಸ್ ಇಂಪಾರ್ಟೆಂಟ್. ನಾ ಡೈಲಿ ಒಂದ್ ಒನ್ ಅವರ್ ಪ್ರಜಾವಾಣಿ ಓದ್ತಿದ್ದೆ ಪೇಪರ್ ರೀ. ಮತ್ತು ಸ್ಪರ್ಧಾ ವಿಜೇತ ಮಂತ್ಲಿ ನಮ್ಮ ಕೆ ಎಂ ಸುರೇಶ್ ಸರ್ ಬರ್ತಿದ್ರು, ಅದನ್ನ ಫಾಲೋ ಮಾಡ್ತಿದ್ರು. ಸರ್, ನನಗೂ ಇನ್ ನೆಕ್ಸ್ಟ್ ಓದೋ ಎಕ್ಸ್ಪೀರಿಯನ್ಸ್ಗೆ ಏನ್ ಹೇಳ ಬಯಸ್ತಾನಂದ್ರೆ, ನೀವು ಸ್ಟಡಿ ಮಾಡಕ್ಕೆ ಸಿಲೆಬಸ್ ವೈಸ್ ಸಿಸ್ಟಮೆಟಿಕ್ ಓದ್ಬೇಕಾಗತ್ತೆ. ಸಿಸ್ಟಮೆಟಿಕ್ ಅಂದ್ರೆ ಏನು, ನಾವು ಯಾವ ಸಿಲೆಬಸ್ ಓದ್ತಾ ಇದ್ದೀನಿ, ಯಾವ ಸಬ್ಜೆಕ್ಟ್ ಓದ್ತಾ ಇದ್ದೀನಿ, ಅದನ್ನ ಹೆಂಗ್ ಅರ್ಥ ಮಾಡ್ಕೋದು, ಹೀಗೆ ಓದ್ಬೇಕು. ಹಾಗೆಲ್ಲ ನಾವು ಓದ್ತಾ ಇದ್ದೀನಿ ಓದ್ತಾ ಇದ್ದೀನಿ ಇಲ್ಲ, ಹಾಗಲ್ಲ ಹಾಗಲ್ಲ ಅದು. ಮತ್ತೆ ಗುರುಗಳದು ಇದರಲ್ಲಿ ಬಹಳ ಮಹತ್ವ ಇದೆ. ನಾವು ಯಾರೇ ಗುರುಗಳದು ಸಹಾಯ ತಗೋಬೇಕು, ನಮ್ಗೆ ಗೊತ್ತಿಲ್ಲದ ಕೇಳಬೇಕು. ದೊಡ್ಡವರು ಸಣ್ಣವರು ಇದ್ರ ಏನಿಲ್ಲ. ನಾವು ಬೆ ಸ್ಟಡಿ ಸೆಂಟರ್ ಬೆಳೆ ಲೈಬ್ರರಿ ಹೋಗ್ತಿದ್ದೆ, ಸಂಕೇಶ್ವರ ಬೆಳಕು ಸ್ಟಡಿ ಸೆಂಟರ್ ಇದೆ. ಅಲ್ಲಿ ನನಗೆ ವಯಸ್ಸಿನಲ್ಲಿ ಚಿಕ್ಕವ್ರು ಇದ್ದರು ಬಿ ಅವ್ರನ್ನ ಕೇಳ್ತಿದ್ದೆ, ನನಗೆ ಇದು ಬರಾನಿಲ್ಲ, ಈ ಕ್ವಶನ್ ಬರಾನಿಲ್ಲ, ಇದು ಮೆಂಟಾಲಿಟಿ ಇದು ಬರಾನಿಲ್ಲ, ಈ ಲೆಕ್ಕ ಬರಾನಿಲ್ಲ. ಬಟ್ ಅಲ್ಲಿ ಏನು ಏಜ್ ಡಿಫ್ರೆನ್ಸ್ ನಾವು ಮಾಡಬಾರ್ದು. ಅದಕ್ಕೆ ನಮಗೆ ತಿಳಿಲಿಲ್ಲ ಕಲಿಬೇಕು, ಅದು ಇಂಪಾರ್ಟೆಂಟ್ ಅಂತ ನಾ ಹೇಳ್ಬೇಕು. ಸೆಲೆಕ್ಷನ್ ಬಗ್ಗೆ ಅಂತೂ ಬಹಳ ಖುಷಿ ಆಗಿದೆ ನನಗೂ. ಬಟ್ ಈ ಖುಷಿ ಕಾರಣ ಅಂದ್ರೆ ನಮ್ಮ ಅವ್ವ ಮತ್ತು ಅಪ್ಪ ಅವರು. ಯಾಕಂದ್ರೆ ಅವರೊಂದು ಆಸೆ ಆಯ್ತು, ನನ್ನ ಮಗ ಪಿ ಎಸ್ ಐ ಆಗಲಿ ಆಗಲಿ ಅಂತ. ಬಟ್ ಅದು ಟ್ರೈ ನಾನು ಮಾಡ್ತಾ ಇದ್ದೆ. ಬಟ್ ಈಗ ಅವ್ರ ಖುಷಿ ಅಂತೂ ಹೇಳಕ್ಕಾಗಲ್ಲ ಸರ್, ಅಷ್ಟು ಖುಷಿ ಆಗಿದಾರೆ ಅವ್ರೆ. ಅದು ನನಗೆ ಹೆಮ್ಮೆ ಒಂದು. ಟೈಮ್ ಸರ್, ಇದು ಎಕ್ಸಾಮ್ ಬರೆದು ಥರ್ಡ್ ಟೈಮ್ ರೀ. ಫೈವ್ ಫೋರ್ಟಿ ಫೈವ್ ಬರ್ದು ಕ್ಯಾನ್ಸಲ್ ಆಯಿತು. Next re exam five forty five ಅದನ್ನು ಬರ್ದೆ, ಅಲ್ಲಿ ಒಂದು ಫೈವ್ ಮಾರ್ಕ್ಸ್ ಅಲ್ಲಿ ಹೋದೆ ನಾನು. ಬಟ್ ನಾನು ಇದಾಗಲಿಲ್ಲ. ಅದಕ್ಕೆ ಮತ್ತೆ ನಾನು ಓದಬೇಕು, ಫೋರ್ not to ಮತ್ತೆ ಟ್ರೈ ಮಾಡ್ಬೇಕಂದು ಮತ್ತೆ ಸ್ಟಡಿ ಟೈಮ್ ಹೆಚ್ಚು ಮಾಡಿದೆ ನಾನು. ಒನ್ ಡೇಕು ಹನ್ನೆರಡರಿಂದ ಹದಿನೈದು ತಾಸು ಓದ್ತಿದ್ದೆ ಸರ್. ಅದು ನಂದು ಎವರೇಜ್ ಸ್ಟಡೀಸ್ ಟೈಮ್. ಹದ್ ಹನ್ನೆರಡರಿಂದ ಹದಿನೈದು ತಾಸು ಓದಿದ್ರೆ ನಂಗೆ ಆ ದಿವಸ ನಿದ್ದೆ ಬರ್ತಿರ್ಲಿಲ್ಲ. ಇನ್ನೂ ನಾ ಓದಿಲ್ಲ, ಇನ್ನೂ ಎರಡು ಮೂರು ತ ಒಂದು ತಾಸು ಕಡಿಮೆ ಇದೆ ಓದ್ಬೇಕಂದ್ರೆ ಮತ್ತೆ ಓದೇ ಮಲಗುತ್ತಿದ್ದೆ. ಇದು ನಂದು ಒಂದು.
ಆ, ನಾನು ಎರಡ್ ಸಾವಿರದ ಎರಡರಲ್ಲಿ ಮಿಲಿಟರಿ ಹೋಗಿದ್ದೆ. ಆರ್ಮಿಯಲ್ಲಿ ಹೋಗಿ ಹದಿನೇಳು ವರ್ಷಗಳ ಕಾಲ ಸೇವೆ ಮಾಡಿ ಬಂದೆ. ಅದು ದೇಶ ಸೇವೆ ಆಯಿತು. ಇನ್ನು ನನ್ನ ದೇವರು ನನಗೆ ಇನ್ನು ಈಶ ಸೇವೆ ಮಾಡಲು ಒಂದು ಅವಕಾಶವನ್ನು ಕೊಟ್ಟಿದ್ದಾನೆ. ಈ ಅವಕಾಶವನ್ನು ನಾನು ಸದುಪಯೋಗ ಪಡ್ಕೊಂಡು ಪ್ರಾಮಾಣಿಕವಾಗಿ ಈ ಆ, ಕರ್ತವ್ಯವನ್ನು ನಿಭಾಯಿಸಲು ಇಚ್ಛಿಸುತ್ತೇನೆ.